ಸೌಲಭ್ಯಗಳಿಂದ ವಂಚಿತವಾಗಿದೆ ಸರ್ಕಾರಿ ಶಾಲೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಲಭ್ಯವಾಗ್ತಾ ಇದೆ. ಶಿಡ್ಲಘಟ್ಟದಲ್ಲಿ ಸಕಲ ಸೌಲಭ್ಯಗಳಿಂದ ವಂಚಿತವಾಗಿದೆ ಸರ್ಕಾರಿ ಶಾಲೆ. ಇಪ್ಪತ್ತೆರಡು ಮಂದಿ ಓದುವ ಶಾಲೆಯಲ್ಲಿ ಸೌಕರ್ಯಗಳ ಕೊರತೆ ಇದೆ. ಶಿಡ್ಲಘಟ್ಟ ತಾಲೂಕಿನಲ್ಲಿರುವ ಬಂಡಹಳ್ಳಿ ಗ್ರಾಮದ ಶಾಲೆ ಇದು. ಹಳೆ ಕಾಲದ ಶಾಲೆಯಲ್ಲಿ ಹೊಸ ಸಮಸ್ಯೆಗಳು ಹೆಚ್ಚಾಗಿದೆ. ಕಾಂಪೌಂಡ್, ಅಡುಗೆ ಕೋಣೆ ಮತ್ತು ಶೌಚಾಲಯ ಈ ಶಾಲೆಯಲ್ಲಿ ಇಲ್ಲವೇ ಇಲ್ಲ. ಕಾಂಪೌಂಡ್ ಇಲ್ಲದೆ ಶಾಲೆಗೆ ಬೀದಿ ನಾಯಿಗಳು ಲಗ್ಗೆ ಇಡ್ತಾ ಇವೆ. ಬಯಲನ್ನೇ ಶೌಚಾಲಯವನ್ನಾಗಿ ಈ ಮಕ್ಕಳು ಮಾಡಿಕೊಂಡಿವೆ. ಶಾಲೆಯ ಸುತ್ತಮುತ್ತ ಕಸ ಹಾಕಿ ತಿಪ್ಪೆ ಗುಂಡಿಗಳನ್ನ ನಿರ್ಮಾಣ ಮಾಡಲಾಗಿರುವಂತದ್ದು. ಬಡ ಮಕ್ಕಳೇ ಓದುವ ಶಾಲೆ ಬಗ್ಗೆ ಇಷ್ಟೊಂದು ತಾತ್ಸಾರ ಏಕೆ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳೇ ಆಗಲಿ ಅಥವಾ ಅಧಿಕಾರಿಗಳೇ ಆಗಲಿ ಕಣ್ಮುಚ್ಚಿ ಕುಳಿತಿದ್ದಾರಾ? ಮೂಲಭೂತ ಸೌಕರ್ಯವನ್ನ ಒದಗಿಸಿ ಸರ್ಕಾರಿ ಶಾಲೆಯನ್ನ ಸಂರಕ್ಷಿಸಿ ಅಂತ ಈಗ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಬಂಡಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯು ಕಾಂಪೌಂಡ್ ಮತ್ತು ಅಡುಗೆ ಕೋಣೆ, ಶೌಚಾಲಯ ಇಲ್ಲದೆ ಹಳೆ ಶಾಲೆಯಲ್ಲಿ ಹೊಸ ಸಮಸ್ಯೆಗಳು ಅನಾವರಣಗೊಂಡಿವೆ. ಶಾಲೆಯ ಹಿಂಭಾಗದಲ್ಲಿ ಸಾರ್ವಜನಿಕರು ತಿಪ್ಪೆಗಳನ್ನ ಕಸ ತಂದು ಹಾಕಿ ನಿರ್ಮಿಸಿದ್ದಾರೆ. ಇದರಿಂದ ಶಿಕ್ಷಕರು ಮಕ್ಕಳ ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀರ್ತಾ ಇದೆ. ಶಾಲೆಯ ತೊಂದರೆಗಳನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಶಿಡ್ಲಘಟ್ಟದ ಬಂಡಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವಂತದ್ದು. ಸರ್ಕಾರಿ ಶಾಲೆಗಳೇ ಮುಚ್ಚುತ್ತಾ ಇರುವಂತಹ ಸಂದರ್ಭದಲ್ಲಿ ಇಪ್ಪತ್ತೆರಡು ಮಂದಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಮಕ್ಕಳು. ಅಂದಮೇಲೆ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗಿರುವಂತದ್ದು ಅಧಿಕಾರಿಗಳ ಕರ್ತವ್ಯ, ಜವಾಬ್ದಾರಿ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸ್ಕೊಟ್ಟಿಲ್ಲ. ದೃಶ್ಯದಲ್ಲಿ ನೋಡ್ತಾ ಇದೀವಿ, ಒಂದು ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಜೊತೆಗೆ ಅಡುಗೆ ಕೋಣೆ ವ್ಯವಸ್ಥೆ ಕೂಡ ಇಲ್ಲಿ ಇಲ್ಲ. ಇದರಿಂದ ಬಹಳಷ್ಟು ಸಮಸ್ಯೆ ಆಗ್ತಾ ಇರುವಂತದ್ದು ಆ ಶಾಲೆಗೆ ಬರುವಂತ ಮಕ್ಕಳಿಗೆ. ಜೊತೆಗೆ ಶೌಚಾಲಯ, ಪ್ರಮುಖವಾಗಿ ಶೌಚಾಲಯವೇ ಈ ಶಾಲೆಗೆ ಇಲ್ಲ. ಬರುವ ಮಕ್ಕಳು ಏನ್ ಮಾಡ್ಬೇಕು? ಪ್ರತಿ ಬಾರಿ ಮನೆಗೆ ಹೋಗ್ಲಿಕ್ಕಾಗುತ್ತಾ? ಒಂದು ಶಾಲೆ ಅಂತ ಬಂದ ಮೇಲೆ ಅದಕ್ಕೆ ಮೂಲಭೂತ ಸೌಲಭ್ಯಗಳು ಏನೇನಿರುತ್ತೆ ಅದನ್ನೆಲ್ಲ ಕಲ್ಪಿಸ್ಕೊಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಒಂದು ಮಗು ಇದ್ರೂ ಕೂಡ ಸರ್ಕಾರಿ ಶಾಲೆ ಓಪನ್ ಇರ್ಬೇಕು, ಆ ಮಗುವಿಗೆ ವಿದ್ಯಾಭ್ಯಾಸವನ್ನ ಕೊಡ್ಬೇಕು. ಇಲ್ಲಿ ಇಪ್ಪತ್ತೆರಡು ಮಕ್ಕಳು, ಬಡ ಮಕ್ಕಳು ಬಂದು ವಿದ್ಯಾಭ್ಯಾಸವನ್ನ ಕಲಿತಾ ಇದ್ದಾರೆ ಅಂತ ಅಂದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಸೌಲಭ್ಯಗಳಿದೆ ಅದನ್ನ ಮಾಡ್ಕೊಡ್ಬೇಕಾಗಿರುವಂತದ್ದು ಅಧಿಕಾರಿಗಳ ಕರ್ತವ್ಯ. ಆದ್ರೆ ಅದನ್ನ ಮಾಡುವಂತ ಕೆಲಸಕ್ಕೆ ಇಲ್ಲಿ ಮುಂದಾಗ್ತಾ ಇಲ್ಲ.
ಈ- ಈ ಶಾಲೆಯನ್ನ ಸಂರಕ್ಷಿಸಿ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿ ಅಂತ ಈಗ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಗುರುಮೂರ್ತಿ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಗುರುಮೂರ್ತಿ, ಈಗ ಸರ್ಕಾರಿ ಶಾಲೆಗೆ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗಿರುವಂತದ್ದು ಅಧಿಕಾರಿಗಳ ಕರ್ತವ್ಯ. ಯಾಕೆಂದ್ರೆ ಒಂದು ಮಗು ಶಾಲೆಗೆ ಬಂದ್ರು ಕೂಡ ಮಗುವಿಗೆ ವಿದ್ಯಾಭ್ಯಾಸವನ್ನ ಕೊಡ್ಬೇಕು. ಇಲ್ಲಿ ಬಡ ಮಕ್ಕಳು ಇಪ್ಪತ್ತೆರಡು ಮಕ್ಕಳು ಬಂದು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಕಲಿತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಸಕಲ ಸೌಲಭ್ಯಗಳಿಲ್ಲ. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ? ಗುರುಮೂರ್ತಿ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಮೇಡಮ್, ಧ್ವನಿ
ಹಲೋ
ಕೇಳ್ತಿದೆ ಧ್ವನಿ?
ಹಲೋ
ಮೇಡಮ್, ಧ್ವನಿ ಕೇಳ್ತಿದ್ಯಾ?
ಕೇಳಿಸ್ತಾ ಇದೆ ಗುರುಮೂರ್ತಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ನಿಮ್ದು ಕೇಳಿಸ್ತಿದೆ ಮೇಡಮ್.
ಈಗ ಏನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಹಳಷ್ಟು ಸರ್ಕಾರಿ ಶಾಲೆಗಳಿವೆ. ಅದರಲ್ಲೂ ಕೂಡ ಈ ಬಂಡಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಏನಿದೆ, ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಮಕ್ಕಳಿಗೆ ಅಂತ?
ಇಲ್ಲಿ ತಲಕಾಲ್ ಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಂಡಾಳ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಪ್ಪತ್ತೆರಡು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ.
ಗುರುಮೂರ್ತಿ, ನನ್ಗೆ ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ನೆಟ್ವರ್ಕ್ ಇಶ್ಯೂ ಇದೆ, ದಯಮಾಡಿ ನೆಟ್ವರ್ಕ್ ಇರೋ ಕಡೆ ಬಂದು ಮತ್ತೆ ಸಂಪರ್ಕಿಸ್ತೀವಿ.
ಸೌಕರ್ಯಗಳಿಂದ ಅಲ್ಲಿ ವಂಚಿತ.
ಆ, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ ಹೇಳ್ತಾ ಇದ್ದೆ, ಶಾಲೆಯ ಹಿಂಭಾಗದಲ್ಲಿ ಆ ಒಂದು ರೀತಿಯಾಗಿ ಶೌಚಾಲಯವನ್ನ ಬಳಸುವ ಪರಿಸ್ಥಿತಿ ಇದೆ. ನಾವು ಶಾಲೆಯನ್ನ ನೋಡ್ತಾ ಇದೀವಿ ಯಾವ ರೀತಿಯಾಗಿದೆ ಅಂತ. ಒಂದು ಶಾಲೆ ಹೇಗಿರ್ಬೇಕು ಅಂತ ಅಂದ್ರೆ ಮಕ್ಕಳಿಗೆ ಶಾಲೆಗೆ ಬರ್ಲಿಕ್ಕೆ ಮನ್ಸಾಗ್ಬೇಕು, ಜೊತೆಗೆ ಶಾಲೆಗೆ ಬಂದ್ರೆ ಮನೆಗೆ ಹೋಗ್ಲಿಕ್ಕೆ ಮನ್ಸಾಗ್ಬಾರ್ದು, ಆ ರೀತಿಯಾಗಿರ್ಬೇಕು. ಆ ಇಲ್ಲಿ ಹೆಂಗಿದೆ ಅಂತ ಅಂದ್ರೆ ಶಾಲೆಯನ್ನ ನೋಡ್ತಾ ಇದ್ದೀವಿ, ಒಂದಷ್ಟು ಮಕ್ಕಳಿಗೆ ಶಾಲೆ ಅಂತ ಬಂದ ಮೇಲೆ ಪಾಠದ ಜೊತೆಗೆ ಆಟನೂ ಇರ್ಬೇಕು, ಆಟದ ಜೊತೆಗೆ ಊಟನೂ ಇರ್ಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಆ ರೀತಿ ಯಾವುದೇ ಸೌಲಭ್ಯಗಳಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೆ ಮತ್ತೆ ಜಾಯಿನ್ ಆಗಿದ್ದಾರೆ ಗುರುಮೂರ್ತಿ. ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಿದೆ ಮೇಡಮ್.
ಈಗ ಗುರುಮೂರ್ತಿ, ಈಗ ಬಂಡಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಏನಿದೆ, ಇಲ್ಲಿ ಬಹಳಷ್ಟು ಸೌಲಭ್ಯಗಳ ಕೊರತೆ ಇದೆ, ಏನೆಲ್ಲ ಸಮಸ್ಯೆಗಳಿದೆ ಅಂತ?
ಹೌದು, ಬಂಡಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರೋಂತೂ ಅಲ್ಲಿ ಅಕ್ಷರ ಕಾಣಿಸ್ತಿದೆ.
ಹ್ಮ್
ಅಲ್ಲಿ ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಮೇಯ್ನ್ ಕಾಂಪೌಂಡ್ ವ್ಯವಸ್ಥೆ ಇಲ್ಲ. ಅಲ್ಲಿ ತಿಪ್ಪೆ ಗುಂಡಿಗಳು ಸಹ ಹಾಕೊಂಡಿದ್ದಾರೆ.
ಹ್ಮ್
ಏನೋ ಶಾಲೆಗೆ ಹೊಂದ್ಕೊಂಡಂತೆ ತಿಪ್ಪೆ ಗುಂಡಿಗಳು ಶಾಲೆಯ ಆವರಣದಲ್ಲೇ ಇದೆ ಅಲ್ಲಿ.
ಹ್ಮ್
ಆಮೇಲೆ ಅಡ್ಗೆ ಕೋಣೆ ಇಲ್ಲ, ಮಕ್ಕಳಿಗೆ ಶೌಚಾಲಯ ಇಲ್ಲ. ಈ ತರ ಆಗಿರೋದ್ರಿಂದ ಎಲ್ಲ ಕಾಂಪೌಂಡ್ ವ್ಯವಸ್ಥೆ ಇಲ್ಲದ್ರಿಂದ ಅಲ್ಲಿ ಏನಾಗಿದೆ, ಆ ಹಾವುಗಳು ಸಹ ಅಲ್ಲಿ ಕಾಂಪೌಂಡ್ ಇಲ್ದಿರೋ ಶಾಲೆ ಒಳಗಡೆ ಎಲ್ಲ ಬರ್ತಿದೆ.
ಹ್ಮ್
ಅದ್ರಂತೆ ಆಮೇಲೆ ನಾಯಿಗಳು ಸಹ ಬಂದು ಅಲ್ಲಿ ಓಡಾಡ್ತಿದೆ, ಎಲ್ಲ ಅಲ್ಲೇ ಮಲಗ್ತವೆ, ಅಲ್ಲೇ ಇದ್ ಮಾಡ್ತಾರೆ. ಅದ್ರಲ್ಲಿ ಗ್ರಾಮಸ್ಥರು ಸಹ ಹಾಲಿನ ಆ ಡೈರಿ ಸಹ ಅಲ್ಲೇ ಇಕ್ತಿದ್ದಾರೆ, ಡೈರಿ ನಡೆಸ್ತಾರೆ ಅಲ್ಲೇ.
ಹ್ಮ್.
ಇದರಿಂದಾಗಿ ಅಲ್ಲಿ ಕಾಂಪೌಂಡ್ ವ್ಯವಸ್ಥೆ ಇದ್ದಿದ್ರೆ ಯಾರು ಅಲ್ಲಿ ಒಳಗಡೆ ಹೋಗಕ್ ಆಗ್ತಿರ್ಲಿಲ್ಲ. ಈ ನಾಯಿಗಳಾಗಿರ್ಬೋದು, ಹಾವುಗಳಾಗಿರ್ಬೋದು ಎಲ್ಲ ಹರಡಾಗ್ತಿತ್ತು. ಇಂಥ ಪರಿಸ್ಥಿತಿ ಅಲ್ಲಿ ಆಗಿದೆ. ಆಮೇಲೆ ಅಲ್ಲಿ ಗ್ರಾಮ ಪಂಚಾಯತಿಯವರು ಎಚ್ಚೆತ್ಕೊಂಡು ಅಲ್ಲಿ ಅದು ಅಳತೆ ಮಾಡುವಂತ ಕೆಲಸವನ್ನು ಅಲ್ಲಿ ಮಾಡ್ಬೇಕಾಗಿತ್ತು. ಅವರು ಆ ಶಾಲೆಯ ಒಂದು ಎಷ್ಟು ಜಾಗ ಇದೆ ಶಾಲೆಗೆ ಅಂತ ಅದು ಅಳತೆಯನ್ನು ಮಾಡ್ಬೇಕಾಗುತ್ತದೆ. ಅವರು ಇನ್ನೂ ಮಾಡಿಲ್ಲ.
ಈಗ ಅಧಿಕಾರಿಗಳ ಗಮನಕ್ಕೆ ಈ ವಿಷಯ ಹೋಗಿದ್ಯಾ? ಅಧಿಕಾರಿಗಳು ಯಾಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ? ಭೇಟಿ ಕೊಟ್ಟಿದ್ದಾರಾ? ಅವ್ರ ಗಮನಕ್ಕೆ ತಂದಿದ್ದಾರಾ ಮುಖ್ಯ ಶಿಕ್ಷಕರು?
ಮುಖ್ಯ ಶಿಕ್ಷಕರು ಅವ್ರ ಗಮನಕ್ಕೆ ತಂದಿದ್ದಾರೆ. ಅಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸಹ ಅವ್ರ ಗಮನಕ್ಕೆ ತಂದಿದ್ದಾರೆ. ಸುಮಾರು ಒಂದ್ ಎರಡು ಮೂರು ವರ್ಷದಿಂದ ಅವರು ಅವ್ರ ಗಮನಕ್ಕೆ ತಂದಿದ್ದಾರೆ. ಆದ್ರೆ ಯಾವುದೇ ರೀತಿ ಅವರು ಕ್ರಮ ಕೈಗೊಂಡಿಲ್ಲ. ಅಲ್ಲಿ ಇವರು ಗ್ರಾಮ ಪಂಚಾಯತಿ ಪಿ ಡಿ ಅಲ್ಲಿ ಹೋದಾಗ ಅಲ್ಲಿ ಯಾರೋ ಇಲ್ಲಿ ನಮ್ದು ಲ್ಯಾಂಡ್ ಇದೆ, ನಮ್ಗೆ ಇಲ್ಲಿ ಜಾಗ ನಮ್ಗೆ ಮಾಡ್ಕೊಟ್ಟಿದ್ದಾರೆ, ಶಾಲೆಯ ಒಂದು ಪಕ್ಕದಲ್ಲೇ ನಮಗೂ ಇದೆ, ಆದ್ರಿಂದ ನಾವಿಲ್ಲಿ ಅಳತೆ ಮಾಡಕ್ ಬಿಡೋದಿಲ್ಲ ಅಂತ ಕೆಲವರು ಏನೋ ಅಡ್ಡಿಪಡಿಸಿದ್ದಾರೆ ಅಂತ ಅಲ್ಲಿ ಗೊತ್ತಾಯ್ತು. ಆದ್ರೆ ಇವತ್ತು ಅಧಿಕಾರಿಗಳು ಅಲ್ಲಿ ಎಲ್ಲಾ ದಾಖಲೆಗಳು ಆ ಗ್ರಾಮ ಪಂಚಾಯತಿಯಲ್ಲಿ ಇರೋದ್ರಿಂದ ಆ ಗ್ರಾಮ ಪಂಚಾಯತಿಯವರು ಹೋಗ್ಬಿಟ್ಟು ಅಲ್ಲಿ ಅಳತೆ ಮಾಡುವಂತ ಕೆಲಸ ಇವತ್ತು ಮಾಡ್ಬೇಕಾಗಿತ್ತು. ಅಲ್ಲಿ ಕಾಂಪೌಂಡ್ ವ್ಯವಸ್ಥೆ ಮಾಡುವಂತ ಕೆಲಸ ಅಲ್ಲಿ ಆಗ್ಬೇಕಾಗಿತ್ತು. ಇವರ ಒಂದು ನಿರ್ಲಕ್ಷ್ಯತನದಿಂದ ಇವತ್ತು ಅಲ್ಲಿ ಅಳತೆ ಕಾರ್ಯ ಅಲ್ಲಿ ನಡೆಸಿರೋದಿಲ್ಲ.
ಖಂಡಿತ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಗುರುಮೂರ್ತಿ. ಏನೋ ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಂಡಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯನ್ನ ನಾವೇನ್ ನೋಡ್ತಾ ಇದೀವಿ, ಶಾಲೆಯ ಪರಿಸ್ಥಿತಿ ಯಾವ ರೀತಿ ಆಗಿದೆ.
ಧನ್ಯವಾದ.
ಮೇನ್ ಆಗಿ ಕಾಂಪೌಂಡ್ ಸಮಸ್ಯೆ ಬಹಳಷ್ಟಿದೆ. ಕಾಂಪೌಂಡ್ ಇಲ್ಲದೆ ಬೀದಿ ನಾಯಿಗಳಿರ್ಬೋದು, ಹಾವುಗಳಿರ್ಬೋದು, ಎಲ್ಲವೂ ಕೂಡ ಶಾಲೆಗೆ ಬರ್ತಾ ಇದೆ. ಮಕ್ಳಿರ್ತಾರೆ ಶಾಲೆಯಲ್ಲಿ, ಏನಾದ್ರೂ ಅನಾಹುತ ಆದ್ರೆ ಯಾರು ಕಾರಣ, ಇದನ್ನ ಸರಿಪಡಿಸ್ಬೇಕು ಅಂತ ಈಗ ಬಹಳಷ್ಟು ಒತ್ತಾಯ ಕೇಳಿ ಬರ್ತಾ ಇದೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ರಾಮರೆಡ್ಡಿ ಅವರಿದ್ದಾರೆ. ರಾಮರೆಡ್ಡಿ ಅವರೇ ನಮಸ್ತೆ.
ಹಾ ಹೇಳಿ ಮೇಡಮ್.
ಈಗ ಶಿಡ್ಲಘಟ್ಟ ತಾಲೂಕಿನ ಬಂಡಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಏನಿದೆ, ಇಲ್ಲಿ ಒಂದಷ್ಟು ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ?
ಹಾ ಮೇಡಮ್, ನಮಗೆ ಕಾಂಪೌಂಡ್ ಇಲ್ಲ.
ಹ್ಮ್
ಪಂಚಾಯತಿ ಅವರಿಗೆ ಮೂರು ವರ್ಷದಿಂದ ನಾನು ಲೆಟರ್ ಕೊಡ್ತಾ ಇದ್ದೀನಿ.
ಓಕೆ
ಅವರು ನನ್ನ ಮಾತೇನು ಕೇಳ್ತಾ ಇಲ್ಲ. ಈಗ ಬರ್ತೀವಿ, ಇವತ್ತು ನಾಳೆ ನೋಡ್ತೀವಿ ಅಂತ ಹೇಳ್ಕೊಂಡು ಹಿಂಗೆ ಕತೆಗಳು ಹೇಳ್ಕೊಂಡು ಇದ್ದಾರೆ.
ಓಕೆ
ಆ ನಮ್ಮ ಊರಲ್ಲಿ ಒಂದು ಕೆಳಗಡೆ ಶಾಲೆ ಇದೆ, ಒಂದು ಮೇಲ್ಗಡೆ ಶಾಲೆ ಇದೆ ಮೇಡಮ್.
ಓಕೆ
ಅದ ಅಲ್ಲಿ ಒಂದು ಶೌಚಾಲಯ, ಇಲ್ಲಿ ಒಂದು ಶೌಚಾಲಯ ಇದೆ.
ಹ್ಮ್
ಮಕ್ಕಳು ಇಪ್ಪತ್ತ್ ಮೂರು ಜನ ಮಕ್ಕಳಿದ್ದಾರೆ.
ಓಕೆ
ಇನ್ನೊಂದು ಶೌಚಾಲಯ ಬೇಕು ಅಂತ ಎರಡು ತಿಂಗಳಿಂದ ಕೇಳ್ತಾ ಇದ್ದೀನಿ. ಎಸ್ಟಿಮೇಟ್ ಆಗ್ಬೇಕು, ಇಲ್ಲ ಇದ್ರೆ ಆಗಲ್ಲ ಅಂತ ಹೇಳಿದ್ರು.
ಹ್ಮ್
ಮತ್ತೆ ಕಂಪ್ಯೂಟರ್ ಆಪರೇಟರ್ ಅವರು ಯಾವ್ದೋ ಒಂದು ಎಸ್ಟಿಮೇಟ್ ಹಾಕಿ ಕೊಡ್ತೀನಪ್ಪ, ಮತ್ತೆ ಮಾಡ್ಕೊಂತೆ ಮಾಡುವಂತೆ ನೀನು ಮೂವತ್ತೊಂದನೇ ತಾರೀಕು ಆಗುವ ಆಗೋಗ್ಲಿ ಮತ್ತೆ ಕೊಡ್ತೀನಿ ಅಂತ ಹೇಳಿದ್ರು ಮೇಡಮ್.
ಈಗ ಇದನ್ನ ಅಧಿ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಇಲ್ಲ ಮೇಡಮ್.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರೆಲ್ಲ ಏನ್ ಹೇಳ್ತಾ ಇದ್ದಾರೆ?
ಮೇಡಮ್, ಗ್ರಾಮಸ್ಥರು
ಹ್ಮ್
ಅವ್ರು ಏನ್ ಹೇಳ್ತಾರೆ ಮೇಡಮ್, ಎಲ್ಲ ಅಲ್ಲಿ ನೂರಕ್ಕೆ ನೂರಿದೆ ಮೇಡಮ್ ಗ್ರಾಮ್ಟನ್ ಅಂತ ಜಾಗ.
ಓಕೆ
ಅದು ಒಬ್ರು ಅಪಹರಿಸ್ಕೊಂಡಿದ್ದಾರೆ, ಒಬ್ಬರೇನೋ ಒಂದ್ ನಾಲ್ಕೈದು ಜನ ಇದ್ದಾರೆ, ಅವ್ರ ಹೆಸರು ನಮಗ್ ಬೇಡ ಮೇಡಮ್.
ಹ್ಮ್
ಅದು ಪಂಚಾಯತಿಗೆ ಲೆಟರ್ ಕೊಟ್ಟಿದ್ದೀವಿ ನಾವು.
ಓಕೆ
ನಮ್ಮ ಶಾಲೆ ಎಷ್ಟಿದೆಯೋ ಅಷ್ಟು ಜಾಗ ಫಿಕ್ಸ್ ಮಾಡ್ಕೊಂಡು ನಮಗ್ ಕಾಂಪೌಂಡ್ ಕಟ್ಸಿ, ಒಂದು ಶೌಚಾಲಯ ಇಲ್ಲ, ಶೌಚಾಲಯ ಒಂದ್ ಹಾಕಿ, ಅಡಿಗೆ ಮನೆ ಬಿದ್ದೋಗಿದೆ, ಅಡಿಗೆ ಮನೆ ಕಟ್ಸಿ ಅಂತ ಹೇಳ್ದೆ ಮೇಡಮ್.
ಹ್ಮ್ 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 ಓಕೆ ಹ್ಮ್
ಮೂರು ವರ್ಷದಿಂದ ಹೇಳ್ತಾ ಇದ್ದೀನಿ ಮೇಡಮ್. ಅವರು ನನ್ನ ಬಗ್ಗೆ ಏನು ಮಾತಾಡಿಲ್ಲ ಮೇಡಮ್.
ಓಕೆ, ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ರಾಮರೆಡ್ಡಿ ಅವರ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ರಾಮರೆಡ್ಡಿ ಅವರು ಕೂಡ ಹೇಳ್ತಾ ಇರುವಂತದ್ದು, ಶಾಲೆಯಲ್ಲಿ ಏನು ಕಾಂಪೌಂಡ್ ಸಮಸ್ಯೆ ಇದೆ, ಅಡುಗೆ ಕೋಣೆ ಇಲ್ಲ, ಶೌಚಾಲಯ ಇಲ್ಲ, ಇದನ್ನ ನಾನು ಪಂಚಾಯತಿ ಗಮನಕ್ಕೆ ಕೂಡ ತರ್ತಾ ಇದ್ದೀನಿ, ಆದ್ರೂ ಕೂಡ ಅವರು ತಲೆ ಕೆಡ್ಸ್ಕೊಳ್ತಾ ಇಲ್ಲ, ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಹೇಳ್ತಾರೆ ಹೊರತು ಬಂದು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಮಕ್ಕಳಿಗೆ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಅಂತ ಒತ್ತಾಯಿಸಿದ್ದಾರೆ.
ಯಾವ ರೀತಿ ಆಗಿದೆ, ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಕೂಡ ಈಗ ಹೇಳ್ತಾ ಇದ್ರು, ಇಲ್ಲಿ ಬಹಳಷ್ಟು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ. ಕಾಂಪೌಂಡ್ ಸಮಸ್ಯೆ ಇರ್ಬೋದು, ಅಡುಗೆ ಕೋಣೆ ಸಮಸ್ಯೆ ಇರ್ಬೋದು, ಜೊತೆಗೆ ಶೌಚಾಲಯದ ಸಮಸ್ಯೆ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕ್ರಮ ವಹಿಸಬೇಕು, ಆ ಇದಕ್ಕೆ ಪರಿಹಾರವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಕೂಡ ಒತ್ತಾಯಿಸ್ತಾ ಇದ್ದಾರೆ. ಆ
ಊರವ್ರು ಸ್ವಲ್ಪ ಜಾಗ, ಸ್ಕೂಲ್ ಹಿಂದ್ಗಡೆ ಜಾಗ ಇದೆ, ಅಲ್ಲಿ ತಿಪ್ಪಿಗಳು ಹಾಕೊಂಡಿದ್ದಾರೆ. ತಿಪ್ಪಿಗಳಿಂದ ಸ್ವಲ್ಪ ಮಕ್ಕಳಿಗೆ ಸಮಸ್ಯೆ ಅಷ್ಟೇ.
ಈಗ ಶೌಚಾಲಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲರೂ, ಜೊತೆ ಕಾಂಪೌಂಡ್ ಕೂಡ ಇಲ್ಲ.
ಕಾಂಪೌಂಡ್ ಇಲ್ಲ, ಶೌಚಾಲಯಗಳಿದಾವೆ, ಕಾಂಪೌಂಡ್ ಇಲ್ಲ.
ಹಾ ಓಕೆ.
ಹಾ, ಕಾಂಪೌಂಡ್ ಇಲ್ದೇ ಇದ್ರಿಂದ ತಿಪ್ಪೆಗಳೆಲ್ಲ ಅಟ್ಯಾಚ್ ಮಾಡ್ಬಿಟ್ಟಿದ್ದಾರೆ, ಅದರಿಂದ ಮಕ್ಕಳಿಗೆ ಸಮಸ್ಯೆ ಆಗ್ತಾ ಇದೆ.
ಜೊತೆಗೆ ಅಡುಗೆ ಕೋಣೆನೂ ಸರಿಯಾಗಿ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಡ್ ಅಡ್ಗೆ ಕೋಣೆ ಶಿಥಿಲ ಆಗಿದೆ ಮೇಡಮ್. ಎರಡು ತರಗತಿ ಕೋಣೆಗಳಿರೋದ್ರಿಂದ ಒಂದ್ರಲ್ಲಿ ಕ್ಲಾಸ್ ನಡೀತಾ ಇದೆ, ಇನ್ನೊಂದ್ರಲ್ಲಿ ಅಡ್ಗೆ ಮಾಡ್ಕೊಂತಾ ಇದಾರೆ.
ಹ್ಮ್
ಅಡ್ಗೆ ಕೋಣೆ ಶಿಥಿಲವಾಗಿ ಅದನ್ನ ಇನ್ನ ಕಟ್ಟಿಲ್ಲ ಮೇಡಮ್.
ಇದನ್ನ ಗಮನಕ್ಕೆ ತಂದಿಲ್ವಾ ನೀವು ಅಧಿಕಾರಿಗಳ ಗಮನಕ್ಕೆ?
ತಂದಿದ್ವಿ ಮೇಡಮ್, ಅದು ಸ್ಯಾಂಕ್ಷನ್ ಎಲ್ಲ ಆಗಿತ್ತು. ಊರವರ ನರೇಗಾದಲ್ಲಿ ಮಾಡ್ಬೇಕಂತೆ.
ಹ್ಮ್
ಪಂಚಾಯತಿ ಅವರು ನಿಮ್ ಊರವರು ಮಾಡಿಸ್ಕೊಂಡಿಲ್ಲಪ್ಪ ನೋಡಿ ಇಲ್ಲೆಲ್ಲ ಮಾಡಿದ್ದೀವಿ ಅಂತ ಹೇಳಿದ್ರು.
ಹ್ಮ್
ಊರವರು ಮಾಡ್ತೀವಿ ಅಂತ ಕೆಲವರು ಹೇಳ್ತಾನೆ ಇದ್ದಾರೆ, ಇನ್ನೂ ಆಗ್ಲಿಲ್ಲ. ಅದು ಒಂದ್ ವರ್ಷ ಆಗಿದೆ ಅದು ಶಿಥಿಲ ಆಗಿ.
ಓಕೆ.
ಹ್ಮ್ ಹಾಗಾಗಿ ಹಾಗಾಗಿದೆ ಮೇಡಮ್.
ಈಗ ಇದೇ ರೀತಿ ಮುಂದುವರೆದ್ರೆ ಮಕ್ಕಳ ಕತೆ ಏನು ಅಂತ? ಈಗ ಕಾಂಪೌಂಡ್ ಇಲ್ಲ ಅಂದ್ರೆ ನಾಯಿಗಳ ಹಾವಳಿ ಹೆಚ್ಚಾಗಿದೆ ಇತ್ತೀಚೆಗೆ ಎಲ್ಲಾ ಕಡೆ.
ಅದಕ್ಕೆ ಮೇಡಮ್ ಹಂಗಾಗ್ಬಾರ್ದು ಅಂತೇಳಿ ನಾವು ಪಂಚಾಯತಿಗೆ ಮನವಿಗಳು ಕೊಡ್ತಾ ಇದೀವಿ.
ಹ್ಮ್ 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 ಹ್ಮ್
ಹ್ಮ್ ಅವ್ರು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಪಾಪ ದಿನ ಹೋಗಿ ಕೇಳ್ತಾನೆ ಇದ್ದಾರೆ.
ಹ್ಮ್
ಅವ್ರು ಅದಕ್ಕೆ ಇವಾಗ ಅದಕ್ಕೆ ನ್ಯೂಸ್ ಅಲ್ಲಿ ಬಂದಿರೋದಕ್ಕೆ ಸ್ವಲ್ಪ ಎಚ್ಚೆತ್ಕೊಂಡು ಬರ್ತೀವಿ ಅಂತ ಹೇಳಿದಾರಂತೆ.
ಹ್ಮ್
ಬಂದ್ ಆದಷ್ಟು ಬೇಗ ಅವರು ಕ್ಲಿಯರ್ ಮಾಡ್ಕೊಟ್ರೆ ಮಕ್ಳಿಗೆ ಒಳ್ಳೆ ಅನುಕೂಲ ಆಗುತ್ತೆ.
ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮುಖ್ಯ ಶಿಕ್ಷಕರು ಕೂಡ ಹೇಳ್ತಾ ಇರುವಂತದ್ದು, ಏನ್ ಸಮಸ್ಯೆಗಳಿದೆ ಅದಕ್ಕೆ ಅದನ್ನ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತಾನೆ ಬಂದಿದ್ದೀವಿ, ಅವ್ರುಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಬೇಗ ತಲೆ ಕೆಡಿಸ್ಕೊಂಡು ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಡ್ಬೇಕು ಅಂತ ಕೂಡ ಅವರು ಒತ್ತಾಯ ಮಾಡ್ತಿದ್ದಾರೆ.
Edens news channel
ಹಾಂ ಸರ್, ಆ ಥರ. ಹಾಂ, ಹೇಳಿ ಮೇಡಮ್.
ಸರ್, ಈಗ ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಂಡಹಳ್ಳಿ ಅಂತ ಒಂದು ಗ್ರಾಮ ಇದೆ. ಈ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಈ ಶಾಲೆಯಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ಕಾಂಪೌಂಡ್ ಇಲ್ಲ, ಶೌಚಾಲಯ ಇಲ್ಲ, ಅಡುಗೆ ಕೋಣೆ ಇಲ್ಲ. ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಹಾಂ, ಬನ್ನಿ. ನಾವು ಕಾಂಪೌಂಡ್ ಹಾಕಿ ಫೌಂಡೇಶನ್ ಮಾಡಿದ್ರು, ಅವರು ಸೈಟಿಗೆ ನಮ್ದಾಗಿದೆ ಅಂತ ಗಲಾಟೆ ಮಾಡಿದ್ರು. ಅದಕ್ಕಲ್ಲೂ ಹಂಗೆ ನಿಂತೋಗಿತ್ತು ಮೇಡಮ್ ಅದು ಕಾಂಪೌಂಡ್ ಕೆಲಸ.
ಈಗ ಗಲಾಟೆಗೆ ಅದಕ್ಕೆ ಸಂಬಂಧಪಟ್ಟ ಹಾ
ಇವಾಗ ಶೌಚಾಲಯ ಕಟ್ಟಬೇಕು ಅಂತ ಶೌಚಾಲಯನೂ ಕಟ್ಟಕ್ಕೆ ಹೋದ್ರೆ ಅಲ್ಲಿ ಜಾಗ ಬಿಡ್ತಾ ಇಲ್ಲ, ನಮ್ದಾಗಿದೆ ನಮ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಮೊನ್ನೆ ಮೀಟಿಂಗ್ ಅಲ್ಲಿ ಮಾತಾಡಿ ಆ, ಒಂದು ನೋಟಿಸ್ ಇಶ್ಯೂ ಮಾಡಿ ಆ, ಹಬ್ಬ ಮುಗಿಸ್ಕೊಂಡು ಹೋಗಿ ಕ್ಲಿಯರ್ ಮಾಡೋಣ ಅಂದ್ಕೊಂಡಿದ್ದೀವಿ ಮೇಡಮ್.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅದು ಕ್ಲಿಯರ್ ಆಗೋ ಸ್ಥಿತಿಯಲ್ಲಿ ಇದೆಯಾ ಹೆಂಗೆ ಅಂತ, ಈಗ ಮಕ್ಕಳ ಪರಿಸ್ಥಿತಿ ಹೇಗೆ?
ಮೇಡಮ್, ಕೆಳಗಡೆ ಒಂದು ಸ್ಕೂಲ್ ಇದೆ, ಅಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಬಿಡ್ಬೇಕು ಮೇಡಮ್, ಅವರು ಒತ್ತುವರಿ ಮಾಡ್ಕೊಂಡ್ರೆ ಬಿಡಿಸ್ಬೇಕು, ಅದು ಬಿಡಿಸ್ತೀವಿ ಮೇಡಮ್ ಒಂದು ವಾರದಲ್ಲಿ.
ಓಕೆ ಓಕೆ ಸರ್, ಖಂಡಿತ ಧನ್ಯವಾದ. ಏನೋ ಈ ಸಂಬಂಧಪಟ್ಟಂಗೆ ಶ್ರೀನಿವಾಸಪ್ಪ ಅವ್ರು ಏನಿದ್ದಾರೆ ಪಿ ಡಿ ಒ ಅವರು ಹೇಳ್ತಾ ಇರುವಂತದ್ದು, ಅಲ್ಲಿ ಒಂದಷ್ಟು ಜಮೀನಿನ ಸಮಸ್ಯೆಗಳಿದೆ, ಒತ್ತುವರಿ ಮಾಡ್ಕೊಂಡಿರೋ ಸಮಸ್ಯೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೂಡ ಇಶ್ಯೂ ಮಾಡಿದೀವಿ. ಇನ್ನೊಂದು ವಾರದಲ್ಲಿ ಅದನ್ನ ಕ್ಲಿಯರ್ ಮಾಡಿಸಿ ಅಲ್ಲೇನ್ ಸೌಲಭ್ಯಗಳ ಕೊರತೆ ಇದೆ ಅದನ್ನ ಸರಿಪಡಿಸೋ ಕೆಲಸವನ್ನ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಮುಂದಿನ ದಿನಗಳಲ್ಲಿ ಕ್ರಮಗಳನ್ನ ಕೈಗೊಳ್ತಾರೆ, ಜೊತೆಗೆ ಅಲ್ಲಿರೋ ಸೌಕರ್ಯಗಳು ಏನು ಸಮಸ್ಯೆ ಇದೆ ಅದನ್ನ ಯಾವ ರೀತಿ ನಿಭಾಯಿಸ್ತಾರೆ ಅಂತ.
ಶಾಲೆಯಲ್ಲಿ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಈ ಪಂಚಾಯಿತಿಯವರು ನಮ್ಮ ಶಾಲೆ ಬಗ್ಗೆ ತಲೆಗೆ ಹಾಕ್ಕೊಳ್ತಾ ಇರಲಿಲ್ಲ. ಶೌಚಾಲಯ ಇಲ್ಲ, ಅಡುಗೆ ಮನೆ ಇಲ್ಲ, ಕಾಂಪೌಂಡ್ ಇಲ್ಲ. ಅರ್ಜಿಗಳು ಎರಡೂವರೆ ಮೂರು ವರ್ಷದಿಂದ ಅರ್ಜಿಗಳು ಸಲ್ಲಿಸ್ತಾ ಇದ್ದೀನಿ ಅವ್ರಿಗೆ, ಪಿ ಡಿ ಅವ್ರಿಗೆ. ನನ್ನ ಮಾತು ಅವ್ರು ಏನು ಕೇಳ್ತಾ ಇಲ್ಲ. ಯಾವಾಗ ಹೋಗಿ ಕೇಳಿದ್ರು ಬರ್ತೀವಿ, ನಾಳೆ ಬರ್ತೀವಿ, ಇವತ್ತು ಬರ್ತೀವಿ ಅಂತ.
ಸರ್, ಈಗ ಸಮಸ್ಯೆ ಏನಾಗಿದೆ ಇಲ್ಲಿ?
ಸರ್, ಸಮಸ್ಯೆ ಅಕ್ಕಪಕ್ಕದಲ್ಲಿ ತಿಪ್ಪೆ ಗುಂಡಿಗಳಿವೆ. ನಾವು ಅದನ್ನು ಎತ್ತಾಕೆ ಅಂದರೆ ನಮ್ಮನ್ನು ಊರೇ ಅವರು ಹಾಕ್ಕೊಂಡವರು ನಮ್ಮ ಮೇಲೆ ಗಲಾಟೆ ಬರ್ತಾರೆ. ಪಂಚಾಯತ್ ಅವರು ಬಂದು ನಮ್ಮ ಶಾಲೆ ಇವಾಗ ಇಷ್ಟಿದೆ ಅಂತ ಅಳತೆ ಮಾಡಿ ನಮಗೆ ಕಾಂಪೌಂಡ್ ಕಟ್ಟಿ ಅಂತ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅಷ್ಟೇ ಸಾಕು. ಅಡುಗೆ ಮನೆ ಇಲ್ಲ, ಶೌಚಾಲಯ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇಲ್ಲ. ಶೌಚಾಲಯ ಕೇಳಿದ್ರೆ ಹಾಕ್ತೀವಿ ಅಂತಾರೆ, ಹಾಕಿಲ್ಲ. ಇನ್ನು ಹಿಂಗೆ ಹೆಂಗೆ ಸರ್ ಗೌರ್ಮೆಂಟ್ ಶಾಲೆ ಇರಬೇಕಾ, ಇಲ್ಲ ಇದ್ರೆ ಮುಚ್ಚಾಕ್ಬೇಕಾ? ನೀವೇ ಹೇಳ್ರಿ ಮೇಲಿನ ಅಧಿಕಾರಿಗಳು. ಹೇಳ್ಬಿಡಿ, ತಪ್ಪೇನಿಲ್ಲ.
ಅಲ್ಲ, ಈ ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಏನಾದ್ರು ಹಾವುಗಳು ಬರುವಂಥದ್ದು ಏನಾದ್ರು ಆಗ್ತಿದೆ ಇಲ್ಲಿ ಏನಾದ್ರು?
ಇದೆ ಸರ್, ಅದಕ್ಕೆ ಕಾಂಪೌಂಡ್ ಕಟ್ಟಬೇಕಂತ ಹೋದ್ರೆ ಯಾರೋ ಬಂದು ಒಬ್ಬರು ಏನೋ ಒಂದು ಅರ್ಜಿ ಸಲ್ಲಿಸೋದು, ಅದು ಹಂಗೆ ನಿಂತೋಗೋದು. ಮೊನ್ನೆ ಒಬ್ಬನು ಬಂದು ಕಾಂಪೌಂಡ್ ಕಟ್ಟೋದಕ್ಕೆ ಎಪ್ಪತ್ತು ಸಾವಿರ ಖರ್ಚು ಮಾಡಿದ್ದಾನೆ, ಅವನು ಯಾವನೋ ಬಂದು ಅರ್ಜಿ ಕೊಟ್ಟಿದ್ದ ಕೊಟ್ಟಿದ್ದಾನೆ ಅಂತೇಳಿ ನಿಲ್ಲಿಸ್ಬಿಟ್ಟಿದ್ದಾನೆ ಸರ್. ಹ್ಞೂ
ಕಾಂಪೌಂಡ್ ವ್ಯವಸ್ಥೆ ಇಲ್ಲ.
ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ, ಅಡುಗೆ ಮನೆ ಇಲ್ಲ. ಶಾಲೆಯಲ್ಲಿ ಅಡುಗೆ ಮಾಡಿಕೊಂಡು ಮಕ್ಕಳು ಇಪ್ಪತ್ತ್ಮೂರು ಜನ ಮಕ್ಕಳಿದ್ದಾರೆ, ಅವ್ರಿಗೆ ಬಳಸ್ತಾ ಇದ್ದೀವಿ ಸರ್.
ನನ್ನ ಹೆಸರು ಗೋವಿಂದವಿ. ಸುಮಾರು ಎಂಟು ವರ್ಷಗಳ ಕಾಲ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಬಂಡಳ್ಳಿಯಲ್ಲಿ ಕೆಲಸ ಮಾಡಿದ್ದೀನಿ. ಹಿಂದಿನ ವರ್ಷ ವರ್ಗಾವಣೆಯಾಗಿ ಕೆ ಪಿ ಎಸ್ ಬಶೆಟ್ಟಹಳ್ಳಿಗೆ ಹೋಗಿರ್ತೇನೆ. ಇಲ್ಲಿ ಮೂಲ ಶಿಕ್ಷಕರು ಯಾರೂ ಇಲ್ಲದೇ ಇರೋದ್ರಿಂದ ಮುಖ್ಯ ಶಿಕ್ಷಕರಾಗಿ ಡೆಪ್ಟೇಷನಲ್ಲಿ ಕೆಲಸನೂ ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾರು ನಮ್ಮ ಶಾಲೆಯಲ್ಲಿ ಅಡುಗೆ ಮನೆ ಇಲ್ಲ, ಅಡುಗೆ ಮನೆ ಬಿದ್ದೋಗಿದೆ. ಅಡುಗೆ ಮನೆ ಇಲ್ಲ ಅಂತ ಅರ್ಜಿ ಕೊಟ್ಟಿದ್ದೀವಿ. ಎರಡು ಕೋಣೆಗಳು ಪ್ರತ್ಯೇಕವಾಗಿದೆ. ಎರಡು ಕೋಣೆಗಳಿಗೆ ಸರಿಯಾಗಿ ಕಾಂಪೌಂಡ್ ವ್ಯವಸ್ಥೆ ಇಲ್ಲ. ಕಾಂಪೌಂಡ್ ಇಲ್ಲದೇ ಇರೋದ್ರಿಂದ ಇಲ್ಲಿ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅದೇ ರೀತಿಯಾಗಿ ಶೌಚಾಲಯಗಳು ಎರಡು ಕೋಣೆಗಳ ಹತ್ರ ಒಂದೊಂದು ಶೌಚಾಲಯ ಮಾತ್ರ ಇದೆ. ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಅಂತ ಎರಡು ಶೌಚಾಲಯಗಳು ಎರಡು ಕಡೆ ಇಲ್ಲ. ಅದರಿಂದ ಮಕ್ಕಳಿಗೆ ಸಮಸ್ಯೆ ಆಗ್ತಾಯಿದೆ. ಇದರ ಬಗ್ಗೆ ನಮ್ಮ ಎಸ್ ಡಿ ಎಮ್ ಸಿ ಸಮಿತಿಯಿಂದ ನಮ್ಮಿಂದ ಅನೇಕ ಬಾರಿ ಪಂಚಾಯತ್ಗೆ ಅರ್ಜಿಗಳು ಕೊಟ್ಟಿದ್ದೀವಿ.
ಆದರೂ ಅವರು ಮಾಡ್ತೀವಿ ಮಾಡ್ತೀವಿ, ನಿಮ್ಮೂರವ್ರು ಮಾಡ್ಕೊಳ್ಳಿ ಅಂತ ಹೇಳಿ ಸಬೂಬುಗಳನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಅವರು ಮಾಡಿಕೊಡೋ ಹಂಗೆ ಮಾಡಿದ್ರೆ ಸಾಕು.
ಕಾಂಪೌಂಡ್
ಕಾಂಪೌಂಡ್ ಇಲ್ಲ, ಹಿಂದ್ಗಡೆ ಕಾಂಪೌಂಡ್ ಇಲ್ಲದೆ ಇರೋದ್ರಿಂದ ಮಕ್ಕಳಿಗೆ ತುಂಬ ಸಮಸ್ಯೆ ಆಗಿದೆ. ಒಂದು ಶಾಲೆ ಹತ್ರ ಕಾಂಪೌಂಡ್ ಇಲ್ಲ, ಅಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಹಾವುಗಳೆಲ್ಲ ಬರ್ತಾ ಇದೆ. ಇನ್ನೊಂದು ಶಾಲೆ ಹತ್ರ ತಿಪ್ಪೆಗಳಿದೆ, ಅದರಿಂದ ಮಕ್ಕಳಿಗೆ ಆರೋಗ್ಯ ಸಮಸ್ಯೆಗಳಾಗ್ತಾ ಇದೆ. ಅದರಿಂದ ಕಾಂಪೌಂಡು ಕಟ್ಕೊಡ್ಬೇಕಾಗಿ ಪಂಚಾಯತಿಗೆ ಮನವಿ ಮಾಡಿದ್ದೀವಿ. ಅವರು ಇನ್ನೂ ಊರವ್ರು ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಕಾಂಪೌಂಡನ್ನು ನಿರ್ಮಾಣ ಮಾಡಿಕೊಟ್ಟಿಲ್ಲ.
ಸರ್, ಅರ್ಜಿ ಕೊಟ್ಟ ಮೇಲೆ ಪಂಚಾಯತಿ ಏನು ಜಾಗ ಅಳತೆ ಮಾಡಕ್ಕೆ ಏನಾದ್ರು ಬಂದಿದ್ರ ಗ್ರಾಮ ಪಂಚಾಯತಿ ಪಿ ಡಿ ಅವರು?
ಇಲ್ಲ ಸರ್, ಬಂದಿರಲಿಲ್ಲ. ಕೊಟ್ಟಿದ್ವಿ ಒಂದು ಸರಿ, ಬಂದಿದ್ರಂತೆ, ಬಂದ್ಬಿಟ್ಟು ಹಂಗೆ ಹೊರ್ಟೋಗ್ಬಿಟ್ಟಿದ್ದಾರೆ. ನಮ್ಮ ಶಾಲೆಯದು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಆವಾಗ ಗ- ಶಾಲೆ ಕಟ್ಟಿದಂಥ ಸಂದರ್ಭದಲ್ಲಿ ಎರಡು ಸೈಟ್ಗಳಾಗಿ ನೋಂದಣಿ ಮಾಡಿದ್ದಾರೆ. ಆದರೆ ಅದಕ್ಕೆ ಈ ಖಾತೆ ಏನು ಮಾಡಿಕೊಟ್ಟಿಲ್ಲ. ಮತ್ತು ಅದ್ರ ಜಾಗ ಇವಾಗ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ.
ಹ್ಮ್.
ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.